ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಹೇಳದಂಥ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ವಾರಗಳ ಪ್ರತಿನಿಧಿಯನ್ನ ಅರೆಸ್ಟ್ ಮಾಡೋಕ್ಕೆ ಕೇವಲ 45 ನಿಮಿಷಗಳಲ್ಲೇ CT Ravi ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಒಬ್ಬ ಜನಪ್ರತಿನಿಧಿಯಾಗತ್ತೆ.
ಇದು ಕಾಂಗ್ರೆಸ್ನ ತಪ್ಪಿಲ್ಲ.
ಮಾತಾಡಿದ್ರೆ ಮಾಡೋದ್ರಲ್ಲಿ ದುರಾಡಳಿತ.
ಆದರೆ ಸಂಘ ಸಂಸ್ಥೆಗಳವರು ಕೂಡ ಏನು ಇವತ್ತು ಯೋಚನೆ ಮಾಡಬೇಕು, ಅಲ್ಲಿ ಏನು ನಿಜವಾಗಿ ಏನು ನಡೆದಿದೆ ಇಲ್ವಾ, ಪೇಪರಲ್ಲಿ ಬಂದಿದ್ದು ಅಥವಾ ಇನ್ನೊಂದರಲ್ಲಿ ಬಂದಿದ್ದನ್ನೇ ನೀವು ಮೂಲವಾಗಿ ತಗೊಳ್ಳದೆ ವಿಧಾನಸಭೆಯಲ್ಲಿ, ವಿಧಾನಸಭಾ ಆವರಣದಲ್ಲಿ, ಕಾರಿಡಾರಲ್ಲಿ ರಾಜ್ಯಸಭಾ ರೆಹಮಾನ್ ಖಾನ್ ಆದಾಗ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಹೇಳದಂಥ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ವಾರಗಳು ಬೇಕಾಗತ್ತೆ, ತಿಂಗಳು ಬೇಕಾಗತ್ತೆ, FSL report ಬೇಕಾಗತ್ತೆ.
FSL report
ಆದರೆ ಒಬ್ಬ ಜನಪ್ರತಿನಿಧಿಯನ್ನ ಅರೆಸ್ಟ್ ಮಾಡೋಕ್ಕೆ ಕೇವಲ 45 ನಿಮಿಷಗಳಲ್ಲೇ CT Ravi ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಇದು ಕಾಂಗ್ರೆಸ್ನ ದುರಾಡಳಿತ. ಎರಡನೇದಾಗಿ ಏನಿವತ್ತು ನನ್ನ ಸಂಘ ಸಂಸ್ಥೆಯವ್ರಿಗೆ ಅವರ ಪ್ರತಿಭಟನೆ ಅಥವಾ ಅವರ ಕೇಳ್ತಾ ಇರ್ತಕ್ಕಂಥದ್ದನ್ನ ಅದು ನಿಜವಾಗ್ಲೂ ಕೂಡ ಆ ರೀತಿಯಲ್ಲಿ ಅವಮಾನಕರವಾಗಿ ಮಾತಾಡಿದ್ರೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಸಂಘ ಸಂಸ್ಥೆಗಳವರು ಕೂಡ ಏನು ಇವತ್ತು ಯೋಚನೆ ಮಾಡಬೇಕು, ಅಲ್ಲಿ ಏನು ನಿಜವಾಗಿ ಏನು ನಡೆದಿದೆ ಇಲ್ವಾ, ಪೇಪರಲ್ಲಿ ಬಂದಿದ್ದು ಅಥವಾ ಇನ್ನೊಂದರಲ್ಲಿ ಬಂದಿದ್ದನ್ನೇ ನೀವು ಮೂಲವಾಗಿ ತಗೊಳ್ಳದೆ ಮೂಲತಃ ಏನು ನಡೆದಿದೆ ಅಂತಕ್ಕಂಥ ತಿಳ್ಕೊಬೇಕು. ಇವತ್ತು ಅಂಬೇಡ್ಕರ್ಗೆ ಯಾರು ಗೌರವ ಕೊಟ್ಟಿದ್ದಾರೆ ಅದನ್ನ ತಿಳ್ಕೊಂಡು ನೀವು ಮುಂದುವರಿಬೇಕು ಅಂತಕ್ಕಂಥ ಒಂದು ನಮ್ಮ ಸ್ನೇಹಿತರಿಗೆಲ್ಲ ಕೂಡ, ನಮ್ಮ ಅಣ್ಣ ತಮ್ಮಂದರಿಗೆ ನಾನು ವಿನಂತಿ ಮಾಡ್ತೇನೆ. ಅದೇ ರೀತಿಯಲ್ಲಿ ನೀವು ಅವತ್ತು ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಅವ್ರ ಬಗ್ಗೆ ಒಂದಷ್ಟು ಯಾಕೆ ನೀವು ಅವತ್ತು ಪ್ರತಿಭಟನೆ ಮಾಡಲಿಲ್ಲ ಅಂತಕ್ಕಂಥ ನೋವು ಇವತ್ತು ನನಗೆ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ದೇಶಕ್ಕೆ ಮಾರಕವಾದಂಥ ಅವ್ರ ಬಗ್ಗೆ ನಾವು ಧ್ವನಿ ಎತ್ತಲಿಲ್ಲ. ಇವತ್ತು ನಮ್ಮ ದೇಶದ ಅದು ಪಾರ್ಲಿಮೆಂಟಲ್ಲಿ ನಡೆದಿರ್ತಕ್ಕಂಥ ವಿಚಾರಕ್ಕೆ ನಾವೆಲ್ಲ ಕಡೆ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಆ ಪ್ರತಿಭಟನೆ ಎಷ್ಟು ಸರಿ ತಪ್ಪು ಅನ್ನೋದನ್ನ ತಾವು ಯೋಚನೆ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಯಾರು ಪಾಕಿಸ್ತಾನದ ವಿರುದ್ಧ ಅಥವಾ ಟೆರರಿಸಮ್ ಇದ್ದಾರೆ, ಅವರು ಪಾಕಿಸ್ತಾನದ ಪರವಾಗಿದ್ದಾರೆ ಅಂತ ಅವ್ರ ವಿರುದ್ಧವಾಗಿ ಪ್ರತಿಭಟನೆಗಳಾಗಲಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.